ಕಾರ್ಯಕ್ರಮದ ವಿವರ: ಅಖಂಡ ಕರ್ನಾಟಕ ಜನಜಾಗೃತಿ ವೇದಿಕೆ ವತಿಯಿಂದ ಕರ್ನಾಟಕ ರತ್ನ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನದ ಪ್ರಯುಕ್ತ ಮಜ್ಜಿಗೆ ಪಾನಕವನ್ನ ವಿತರಣೆಯನ್ನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಾಯಿತು.
ಏನು ಅಖಂಡ ಕರ್ನಾಟಕ ಜನಜಾಗೃತಿ ವೇದಿಕೆಯಿಂದ ನಾವೆಲ್ಲ ಒಂದು ನಮ್ಮ ಸದಸ್ಯರುಗಳೆಲ್ಲ ಸೇರಿ ನಮ್ಮ ಈ ಪವರ್ ಸ್ಟಾರ್ ಅಪ್ಪುವರ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡಬೇಕು ಅಂತೇಳಿ ಎಲ್ಲ ಒಂದು ತೀರ್ಮಾನ ತಗೊಂಡಾಗ ಎಲ್ಲರಿಗೂ ಭಾಳ ಖುಷಿಯಾಯಿತು. ಆ ಖುಷಿಯಿಂದ ನಾವು ಇವತ್ತು ನಾವು ಅಪ್ಪು ಅವರು ನಾವು ಕಳ್ಕೊಂಡಿರ್ಬೋದು, ಆದರೂ ಅವ್ರನ್ನ ನಾವು ಕಳ್ಕೊಂಡಿಲ್ಲ ಅನ್ನೋದಕ್ಕೆ ನಾವೆಲ್ಲ ಮನಗಂಡ್ಕೊಂಡು ಆ ಥರ ನಾವು ಇರಬೇಕು ಅಂತೇಳಿ ಇನ್ನು ಮುಂದೆಲ್ಲೂ ಅವ್ರು ಇದ್ದಾರೆ ನಮ್ಮ ಜೊತೆಲಿ ಅಂತೇಳಿ ನಾವು ಕಾರ್ಯಕ್ರಮನ ಆಚರಣೆ ಮಾಡಬೇಕು. ಅವರು ಹುಟ್ಟುಹಬ್ಬನ ನಲವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ನಾವು ಆಚರಣೆ ಮಾಡಬೇಕು ಅಂತೇಳಿ ನಮ್ಮ ಅಖಂಡ ಕರ್ನಾಟಕ ಜನಜಾಗೃತಿ ವೇದಿಕೆ ಹಾಗೂ ಪವರ್ ಸ್ಟಾರ್ ಅವರ ಅಪ್ಪು ಅವರ ಸೇನಾ ಸಮಿತಿ ವತಿಯಿಂದಲೂ ಸಹ ಎಲ್ಲ ನಾವು ಒಟ್ಟಿಗೆ ಸೇರಿ ನಾವು ಈ ಕಾರ್ಯಕ್ರಮನ ಏರ್ಪಾಡು ಮಾಡ್ಕೊಂಡಿದ್ದೀವಿ.
ಇವತ್ತು ಅವ್ರ ಬರ್ತಡೇ ಅಂಗವಾಗಿ ಏನೇನು ಹಮ್ಮಿಕೊಂಡಿದ್ದಾರೆ ಕಾರ್ಯಕ್ರಮ?
ಇವತ್ತು ಅವರ ಬರ್ತಡೇ ಅಂಗವಾಗಿ ನಾವು ಕೋಸಂಬರಿ ಮಾಡಿದ್ದೀವಿ, ಮತ್ತು ಪಾನಕ ಮಾಡಿದ್ದೀವಿ, ಮತ್ತು ಮಜ್ಜಿಗೆ ಮಾಡಿದ್ದೀವಿ ಹಾಗೂ ಕೇಕನ್ನು ಅವರ ಹೆಸರಿನಲ್ಲಿ ಕೇಕನ್ನು ಕಟ್ ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ನಾವು ಹಮ್ಮಿಕೊಂಡು ನಾವು ಎರಡು ಸಾವಿರ ಜನಕ್ಕೆ ನಾವು ಪಾನಕ, ಮಜ್ಜಿಗೆ, ಕೋಸಂಬರಿ ಕೊಡಬೇಕು ಅಂತೇಳಿ ಎಲ್ಲ ನಾವು ತೀರ್ಮಾನ ಮಾಡಿಕೊಂಡು ತುಂಬು ಹೃದಯದಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಸುರೇಶ್ ಕನ್ನಡಿಗ ಅಂತೇಳಿ, ಅಖಂಡ ಕರ್ನಾಟಕ ಜನಜಾಗೃತಿ ವೇದಿಕೆ ಅಧ್ಯಕ್ಷರು ಹಾಗೂ ಅಪ್ಪು ಪವರ್ ಸ್ಟಾರ್ ಅಪ್ಪು ಸೇನಾ ಸಮಿತಿಯ ಅಧ್ಯಕ್ಷರು.
ಮೌಲ್ಯಗಳ ಸಾಕಾರ ಮೂರ್ತಿಯಾಗಿದ್ದಂತಹ ಒಬ್ಬ ತಂದೆಯಾಗಿ, ಅಣ್ಣನಾಗಿ, ತಮ್ಮನಾಗಿ, ಬಂಧುವಾಗಿ ಯಾವುದೇ ಮಾನವೀಯ ಮೌಲ್ಯಗಳಿಗೆ ಉತ್ತಮ ಉದಾಹರಣೆಯಾಗಬಲ್ಲಂತಹ ಉತ್ತಮ ಉದಾಹರಣೆಯಾಗಿದ್ದಂತಹ ವ್ಯಕ್ತಿ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಇಂದು ಅಖಂಡ ಕರ್ನಾಟಕ ಜನಜಾಗೃತಿ ವೇದಿಕೆ ಹಾಗೂ ಅಪ್ಪು ಸೇನಾ ಸಮಿತಿ ವತಿಯಿಂದ ಆಚರಿಸುತ್ತಿರುವುದು ಸಂತೋಷ ತಂದಿದೆ.
ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿಮಾನಿಗಳನ್ನು ದೇವರು ಅಂತ ಭಾವಿಸಿದ್ದರು. ಅದೇ ಅಭಿಮಾನಿಗಳು ಪುನೀತ್ ರಾಜ್ಕುಮಾರ್ನ ಇವತ್ತು ದೇವರ ರೂಪದಲ್ಲಿ ಕಾಣ್ತಾ ಇದ್ದಾರೆ. ಇದು ಇನ್ನೂ ಮುಂದುವರಿಯಲಿ. ಈ ರೀತಿಯ ಅವರ ತತ್ವ ಸಿದ್ಧಾಂತಗಳನ್ನು ಜನಗಳು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲಿ ಅಂತ ಹೇಳ್ತಾ, ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರು ದುಮ್ಮೇನಹಳ್ಳಿ ಅಶೋಕ್ ಕುಮಾರ್, ಕಲ್ಯಾಣ ಕರ್ನಾಟಕ ವೇದಿಕೆ.
ಅಖಂಡ ಕರ್ನಾಟಕ ಜನಜಾಗೃತಿ ವೇದಿಕೆ, ಅಪ್ಪು ಸೇನಾ ಸಮಿತಿ, ಬೆಂಗಳೂರು ನಗರ ಜಿಲ್ಲೆ. ನಾನು ಸುರೇಶ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಅಖಂಡ ಕರ್ನಾಟಕ ಜನಜಾಗೃತಿ ವೇದಿಕೆ. ಅಪ್ಪುರವರು ಬರೀ ನಟರಾಗಿ, ಸಮಾಜ ಸೇವಕರಾಗಿ ಅವರು ನಮ್ಮ ನಾಡಲ್ಲಿ ಇರಲಿಲ್ಲ. ಅವರು ಒಂದು ಕನ್ನಡದ ಆಸ್ತಿಯಾಗಿ, ಒಂದು ಕನ್ನಡದ ಧೀಮಂತ ನಾಯಕರಾಗಿ ಅವರು ಹೊರಹೊಮ್ತಾ ಇದ್ರು. ಅವರು ನಲವತ್ತಾರು ವರ್ಷಕ್ಕೆ ತೀರೋಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಒಂದು ನೋವಿನ ವಿಚಾರವಾಗಿದೆ. ಈ ಸಂದರ್ಭದಲ್ಲಿ ಅವರ ಒಂದು ಕನ್ನಡಕ್ಕೆ ಸಲ್ಲಿಸಿರ್ತಕ್ಕಂಥ ಗಣನೀಯ ಸೇವೆ, ಅವರು ಎಡಗೈಲಿ ಕೊಟ್ಟದ್ದು ಬಲಗೈಲಿ ಗೊತ್ತಾಗ್ತಿರ್ಲಿಲ್ಲ. ಅವರು ಏನೇ ಮಾಡಿದರೂ ಕೂಡ ಅವರು ಒಂದು ಕನ್ನಡದ ಕುಟುಂಬವಾಗಿ ಕನ್ನಡದ ಆಸ್ತಿಯನ್ನು ಮಾಡಲಿಕ್ಕೆ ಅವರು ಹೊರಟಿದ್ರು. ಈ ಸಂದರ್ಭದಲ್ಲಿ ಅವರನ್ನು ಒಂದು ಅವರ ಹುಟ್ಟು ಹಬ್ಬವನ್ನು ನಾವು ಸ್ಮರಿಸ್ತಾ ಅವರ ಒಂದು ಸಮಾಜ ಸೇವೆಯನ್ನು ನಮ್ಮ ಅಖಂಡ ಕರ್ನಾಟಕ ಜನಜಾಗೃತಿ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಕೂಡ ಮೈಗೂಡಿಸ್ಕೊಂಡು ಅವರ ಒಂದು ಏನು ಮಾರ್ಗದರ್ಶನವನ್ನು ತೋರಿದ್ರು. ಆ ನಿಟ್ಟಿನಲ್ಲಿ ನಮ್ಮದೇ ಆದಂತಹ ಸಾಮಾಜಿಕ ಕಳಕಳಿಯನ್ನು ಉಳ್ಳವರಾಗಿ ನಾವೆಲ್ಲರೂ ಕೂಡ ನಮ್ಮ ಒಂದು ಕನ್ನಡ ನಾಡು ನುಡಿ ಕಟ್ಟಲಿಕ್ಕೆ, ಒಂದು ಬೆಳೆಸಲಿಕ್ಕೆ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅವರು ನಮಗೆ ಪ್ರೇರೇಪಣೆ ನೀಡಿದ್ದಾರೆ, ಅವರು ಮಾರ್ಗದರ್ಶಕರಾಗಿದ್ದಾರೆ. ಅವರು ನಮ್ಮದೇ ಆದಂತಹ ಅಖಂಡ ಕರ್ನಾಟಕ ವೇದಿಕೆಯಲ್ಲಿ ಕೆಲವೊಂದು ಮಾರ್ಗಗಳನ್ನು ಹಾಕೊಂಡು ಅವರ ಕೊಟ್ಟಿರ್ತಕ್ಕಂಥ ದಾರಿಯನ್ನು ನಾವು ತೋರಿಸ್ತಾ, ಬೆಳೆಸ್ತಾ, ಪೋಷಿಸ್ತಾ ನಮ್ಮ ಒಂದು ಕನ್ನಡ ನಾಡು ನುಡಿಯನ್ನು ನಾವು ಸಂರಕ್ಷಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆ ಪಡ್ತಾ ಇದ್ದೀನಿ ಹಾಗೂ ನನಗೆ ತುಂಬ ಖುಷಿ ಆಗ್ತದೆ ವೈಯಕ್ತಿಕವಾಗಿ.
ಜನಜಾಗೃತಿ ವೇದಿಕೆಯಲ್ಲಿ ನಾನು ಖಜಾಂಚಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಸಾರ್ವಜನಿಕವಾಗಿ ಹೇಳೋದು ಇಷ್ಟೇ, ಅಪ್ಪು ಅವರು ಮಾನವೀಯ ದೃಷ್ಟಿಯಿಂದ ಅವರು ಚಿನ್ನದಂಥ ಕೆಲಸ ಮಾಡಿದ್ದಾರೆ, ಚಿನ್ನದಂಥ ಸೇವೆನೂ ಮಾಡಿದ್ದಾರೆ. ಅವರು ಕನ್ನಡದ ಆಸ್ತಿಯಾಗಿದ್ದಾರೆ. ಅವರ ಥರ ಅವರ ನ್ಯೂನತೆಗಳನ್ನ ಎಲ್ಲರೂ ಸಹ ಪಾಲಿಸ್ಕೊಂಡು ಹೋಗ್ಲಿ ಅಂತ ತುಂಬಾನೇ ಇಷ್ಟಪಡ್ತೀನಿ ಅವರ ಹುಟ್ಟುಹಬ್ಬದ ದಿನ.
ವಿಶ್ವಾದ್ಯಂತ ಕರ್ನಾಟಕ ರಾಜ್ಯದ ಒಬ್ಬ ಜನಪ್ರಿಯ ನಾಯಕ ಆಗಿದ್ದಂಥವರು ಪುನೀತ್ ರಾಜ್ಕುಮಾರ್ ಅವರು ಅಕಾಲ ಮರಣ ಹೊಂದಿದ್ದಾರೆ. ನಿಜವಾಗೂ ಸಹ ಇವತ್ತು ಪುನೀತ್ ರಾಜ್ಕುಮಾರ್ನವ್ರನ್ನ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ, ಪ್ರತಿಯೊಂದು ಬೀದಿ ಬೀದಿಯಲ್ಲೂ ಸಹ ಅವರ ಭಾವಚಿತ್ರಕ್ಕೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಆಚರಣೆಗಳು ಮಾಡ್ತಾ ಇದ್ದಾರೆ. ನಾನು ಈ ಒಂದು ಜನಜಾಗೃತಿ ವೇದಿಕೆ ಮುಖಾಂತರ ಎಲ್ಲ ಸಾರ್ವಜನಿಕರ ಮನೆ ಮಾಡ್ಕೊಳ್ಳೋ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ಕೇವಲ ಪುನೀತ್ ರಾಜ್ಕುಮಾರ್ ಅವರ ಬರ್ತಡೇ ಬರೀ ಒಂದು ಕೇಕ್ ಕಟ್ ಮಾಡೋದಿರ್ಬೋದು, ಒಂದು ಹೂವಿನ ಹಾರ ಹಾಕೋದಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ಅವ್ರು ಯಾವ ರೀತಿ ಜನಸೇವೆ ಮಾಡ್ತಾ ಇದ್ರು ಅವರ ನಡವಳಿಕೆಗಳನ್ನ ನಾವೆಲ್ಲರೂ ಸಹ ಜೀವನದಲ್ಲಿ ಪ್ರತಿನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಜನಸೇವೆಯನ್ನು ಮಾಡಬೇಕು. ಯಾಕೆಂದ್ರೆ ಜೀವನದಲ್ಲಿ ಯಾವುದೂ ಸಹ ಶಾಶ್ವತ ಅಲ್ಲ. ನಾವು ಏನ್ ಮಾಡಿರ್ತಕ್ಕಂಥ ಸೇವೆಗಳು ಅದು ಶಾಶ್ವತವಾಗಿ ಉಳಿಯೋದಕ್ಕೆ ಪುನೀತ್ ರಾಜ್ಕುಮಾರ್ ಒಂದು ಉದಾಹರಣೆ. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಇದೇ ರೀತಿ ಏನು ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕನ್ನಡ ಅಭಿಮಾನಿಗಳು ರಾಜ್ಕುಮಾರ್ ಅವರ ಕುಟುಂಬಕ್ಕೆ ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಮೇಲೆ ಅಪಾರವಾದ ಒಂದು ಗೌರವವನ್ನು ಇಟ್ಟು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ. ಇದು ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಆದಷ್ಟು ಕನ್ನಡ ಪರ ಸಾರ್ವಜನಿಕರಿಗೆ ನಮ್ಮ ಕೈಲಾದಂಥ ನಮ್ಮ ಶಕ್ತಿ ಮೀರಿ ನಾವು ಪ್ರಾಮಾಣಿಕವಾಗಿ ಜನಸೇವೆ ಮಾಡೋದಕ್ಕೆ ಎಲ್ಲರೂ ಸಹ ತೊಡ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.